Hello guys, welcome to channel. ನಾನಿವತ್ತು ಮೆಕ್ಡೊನಾಲ್ಡ್ಸಿಗೆ ಬಂದೆ, ತಿಂದಾಯ್ತು.
ಲಾಲಿಪಾಪ್ ಚಿಕನ್ ಅಗದಿ ಅಗದಿ ತಿಂತವ್ರೆ, ಮೂಳೆನೂ ಬಿಡ್ತಾ ಇಲ್ಲ. Hi, welcome back to my channel. ಈ ಸ್ಯಾಟರ್ಡೇ ಸಂಡೇ ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಹಾಯ್, ನಮಸ್ಕಾರ ಎಲ್ಲರಿಗೂ. ಪೂಜಾ.
ಹಲೋ ಎಲ್ಲ
ಓಕೆ, ಸೊ ಪೂಜಾನ ವಾಯ್ಸ್ ಓವರ್ ಕೊಡ್ತಾ ಇದ್ದಾರೆ, ಯಾಕಂದರೆ ತುಂಬ ಟ್ರಾವೆಲ್ ಮಾಡಿದ್ವಿ ಇವತ್ತು, ಟಯರ್ಡ್ ಆಗಿತ್ತು. ಸೊ ನಾವು ಇವತ್ತು ಒಂದು ಫೇಮಸ್ ಹೋಟ್ಲಿಗೆ ಹೋದ್ವಿ, RNR, ನಮ್ಮ RT ನಗರದಲ್ಲಿ ಇರುವಂಥದ್ದು. ಒಳಗಡೆ ಹೋಗ್ತಿದ್ದಂತೆ ಆಂಬಿಯನ್ಸ್ ಅಂತೂ ತುಂಬ ಚೆನ್ನಾಗಿದೆ, ತುಂಬಾ ಕ್ಲೀನಾಗಿದೆ. ಇದು ತುಂಬ ಫೇವ್ರೆಟ್ ಪ್ಲೇಸು ಪೂಜನ್ಗೆ. ಯಾಕೆ ಪೂಜಾ ನಿಂಗೆ ತುಂಬ ಫೇವ್ರೇಟು?
ಮೇನ್ಲಿ ಹೈಜೀನ್ ಆಗಿರುತ್ತೆ. ಫಸ್ಟ್ ನಾನು ನೋಡೋದೇ ಹೈಜೀನ್ ಆಗಿರೋದು. ಸೊ ಹಂಗಾಗಿ ಅದರ್ಧ ಇಷ್ಟ. ಮತ್ತು ಅಲ್ಲಿ ಹಾಕೋ BGM ತುಂಬ ಇಷ್ಟ ಆಗುತ್ತೆ.
ಬ್ಯಾಕ್ಗ್ರೌಂಡ್ ಏನು music ಇರುತ್ತೆ ಅದು ತುಂಬ ಇಷ್ಟ ಆಗುತ್ತೆ.
So
ಅದ್ರಲ್ಲಿ ನಾವು ಹೋದ ತಕ್ಷಣ ಫಸ್ಟು ಮೇನ್ ಆರ್ಡ್ರ್ ಮಾಡೋದು ಚಿಕನ್ ಲಾಲಿಪಾಪ್ ಚೆನ್ನಾಗಿರುತ್ತೆ, ಬಿರಿಯಾನೀಸ್ ಎಲ್ಲ ಚೆನ್ನಾಗಿರುತ್ತೆ. ಬಟ್ ನಮಗೆ ಸ್ಪೈಸಿ ಅಂತ ಅಷ್ಟು ನನಗೆ ಅವಳಿಗೆ ಅಷ್ಟು ಇಷ್ಟ ಆಗೋಲ್ಲ. ಲಾಲಿಪಾಪ್ ಚಿಕನ್ ತೊಗೊಂಡ್ವಿ, ಆಮೇಲೆ ಮಟನ್ ಚಾಪ್ಸ್ ತೊಗೊಂಡ್ವಿ. ಮತ್ತೇನು ತೊಗೊಂಡ್ವಿ ಪೂಜಾ?
paratha,
paratha, ಆಮೇಲೆ Jeera rice.
ghee rice.
Okay, ಹಾಗೇನೆ ತಿಂತ ತಿಂತ ಏನು ಈ ಟೇಸ್ಟ್ ಹೆಂಗಿದೆ ಅಂತ ಕೇಳಿದೆ, ಸೂಪರ್ ಅಂತ ಹೇಳ್ಬಿಟ್ಟು ಬಾಯಲ್ಲಿ ಜಾಗ ಇಲ್ಲದೆ ಇರೋ ಥರ ತಿಂತಾ ಇದ್ದಾಳೆ.
Okay, jeera rice, sorry. ಆ್ಯಕ್ಚುಲಿ ಇದು ಬಂದು Saturday vlog, I think Saturday video I think. ಯಾವಾಗ ಅಪ್ಲೋಡ್ ಆಗುತ್ತೆ ಅಂತ ಗೊತ್ತಿಲ್ಲ.
ಓಕೆ, ಸೊ ಹಾಗೆಯೇ ಮಟನ್ ಚಾಪ್ಸು ಏನು ತಿಂದ್ವಿ, ಸುಮ್ಮನೆ ಹಂಗೆ ಲೈಟಾಗಿ ಒಂದು ವೀಡಿಯೋ ಮಾಡಿಕೊಂಡು. ಅದಾದ ತಕ್ಷಣ ಚುಮ್ಮಿ ಅಂತೂ ಫುಲ್ಲು ಹಠ, ಐಸ್ ಕ್ರೀಮ್ ಕೊಡಿಸು ಅಂತ. ಅಲ್ಲೂ ಯಾವುದೋ ಪಾಟ ಐಸ್ ಕ್ರೀಮ್ ಅಂತ, ಪಾಟ್ ಮಾಟ್ ಕುಲ್ಫಿ ಅಂತ ಕೊಟ್ಟಿದ್ರು, ಅದು ಇಷ್ಟ ಆಗಿಲ್ಲ ಅವಳಿಗೆ. ಪಕ್ಕದಲ್ಲೇ ಬರ್ಗರ್ ಕಿಂಗ್ ಇತ್ತು. So KFC, sorry, Burger King ಇತ್ತು. ಬರ್ಗರ್ ಕಿಂಗಿಗೆ ಬಂದ್ವಿ. ಇವಳು ಏನೋ ಓರಿಯೋ ಮಿಲ್ಕ್ ಶೇಕು ಅಥವಾ ಓರಿಯೋ ಐಸ್ ಕ್ರೀಮ್ ಅನಿಸುತ್ತೆ, I think. Oreo ice cream ಬೇಕು ಅಂತ ಹೇಳಿದ್ಲು, ಕೊಡಿಸಿದ್ದೆ. ಫುಲ್ಲು ಏನು ಟೇಸ್ಟ್ ಮಾಡಿಕೊಂಡು ಪೂಜಂಗೆ ಅಂತೂ ಟಯರ್ಡ್ ಆಗಿತ್ತು ಆಲ್ರೆಡಿ, ಅಲ್ಲೇ ನಿದ್ದೆ ಮಾಡ್ತಿದ್ದಾರೆ. ಅವರು ಏನು ಟೇಸ್ಟ್ ಮಾಡಲಿಲ್ಲ. ಚುಮ್ಮಿ ಅಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂದು.
ಫೈನಲಿ ಮುಗಿಸಿದ್ಲು.
ಫುಲ್ ಫೈನಲ್ ಅವಳ ಆಸೆ ತೀರ್ತು.
ಆ್ಯಕ್ಚುಲಿ ಅವಳು ಮೆಕ್ಡೊನಾಲ್ಡ್ಸ್ಗೆ ಹೋಗೋದು ತಿನ್ನೋಕ್ಕೆ ಅದಕ್ಕೆ ಇದಕ್ಕೆ ಅಲ್ಲ. ಮೇಯ್ನ್ ರೀಸನ್ ಈಗ ಒಂದು 2 ಸೆಕೆಂಡ್ಸ್ ಆದಮೇಲೆ ನಿಮಗೆ ಗೊತ್ತಾಗುತ್ತೆ. Because ಅವಳಿಗೆ ಮೆಕ್ಡೊನಾಲ್ಡ್ಸಲ್ಲಿ ತುಂಬ ಇಷ್ಟವಾದ ಒಂದು ಪ್ಲೇಸ್ ಇದೆ ನೋಡಿ, ಇವಾಗ ಬರುತ್ತೆ. ಎಸ್, ಬಂತು ನೋಡಿ. ಆ್ಯಕ್ಚುಲಿ ಈ ಒಂದು ರೀಸನಿಗೆ ಮೆಕ್ಡೊನಾಲ್ಡ್ಸು ಮೆಕ್ಡೊನಾಲ್ಡ್ಸ್ ಅಂತ ಇದು ಮಾಡ್ತಾಳೆ. Because ಅಲ್ಲಿರೋ ಏನು ಹೇಳ್ತಾರೆ ಆ್ಯಕ್ಚುಲಿ, ಏನದು?
ಮೆಕ್ಡೊನಾಲ್ಡ್ಸ್ ಗೊಂಬೆ.
ಹಾಂ,
ಸೊ ಅಲ್ಲಿ ಹೋಗ್ಬಿಟ್ಟು ಕುತ್ಕೊಂಡು ಅವಳು ಯಾವಾಗಲೂ ಫೋಟೋ ತಕ್ಕೊಳೋದು, ವೀಡಿಯೋ ತಕ್ಕೊಳೋದು. ಆಮೇಲೆ ಪಪ್ಪ ಇದನ್ನ ಮನೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾಳೆ. ಅದಾದಮೇಲೆ ಪೂಜಾ ಅವ್ರ ಫ್ರೆಂಡು ನೋಡಬೇಕು ಅಂತೇಳಿ ಹಳೆ ಮನೆ ಇರೋ ಜಾಗಕ್ಕೆ ಬಂದಳು. ಹೇಳಮ್ಮ ಹಳೆ ಮನೆ ಕತೆನ.
ಆ್ಯಕ್ಚುಲಿ ಹಳೆ ಮನೆ ಓಕೆ, ಬಟ್ ನನಗೆ ಆ ಮನೆ ಇದಿಲ್ಲ. ಅವಳಿಗೋಸ್ಕರ ಅಲ್ಲಿ ತನಕ ಹೋದ್ವಿ. ಅಲ್ಲಿಂದ ಡೈರೆಕ್ಟ್ ನಾವು ಸ್ವಲ್ಪ ಐಟಮ್ ತೊಗೊಳ್ಳೋದಂತ ಡಿ ಮಾರ್ಟ್ಗೆ ಹೋದ್ವಿ. ಡಿ ಮಾರ್ಟ್ ನಾವು ಅಂದ್ಕೊಂಡು ಹೋಗ್ತೀವಿ ಚೀಪು ಆರಾಮ್ಸೆ ನಮ್ಮ ರೇಟಿಗೆ ಓಕೆ ಅಂತೇಳ್ಬಿಟ್ಟು, ಬಟ್ ಡಿ ಮಾರ್ಟ್ ಅಷ್ಟು ಒಂದು 5 ಐಟಮ್ಸ್ ತೊಗೊಂಡ್ರೆ ಅಲ್ಲೇ 1000 ಆಗಿರುತ್ತಲ್ವ.
ಹೌದು, ಮತ್ತೆ ಆಫರ್ ಆಫರ್ ಅಂತೇಳಿ 200 ರೂಪಾಯಿ ಒಂದು ಅಂತೇಳಿ 5 ತೊಗೊಳ್ತಾರೆ.
ನನಗೂ ಅದೇ ಶಾಕ್, ಆಫರ್ ಆಫರ್ ಅಂತ. ಹಾಂ
ಅಲ್ಲೇ 1000 ರುಪೀಸ್ ಹೋಗ್ಬಿಡುತ್ತೆ.
ಹೌದು.
200 ರೂಪಾಯಿ ಐಟಮು, 300 ರುಪೀಸು ಐಟಮ್ಸ್ಗಳು, ನಾರ್ಮಲ್ ಪಾಪು ಏನಾದರೂ ಪ್ಯಾಂಟ್ಸು, ಆ ಥರ ಈ ಥರ ಚಿಕ್ಕ ಚಿಕ್ಕ ಐಟಮು, ಮನೆಗೆ ಹೌಸು ಕಿಚನ್ಗೆ ಪ್ಲೇಟ್ಸು. ಲಾಸ್ಟ್ ಟೈಮೆಲ್ಲ ತುಂಬ ಪರ್ಚೇಸ್ ಮಾಡಿದ್ವಿ. ತುಂಬಾ ಗೊತ್ತಾಗಲ್ಲ ಅದು ಯಾವ ರೀತಿ 6,000 7,000 ಬಿಲ್ ಆಗುತ್ತೆ ಅಂತೇಳಿ. ಈ ಸಲ ಯೋಚನೆ ಮಾಡ್ಕೊಂಡು ಹೋದ್ವಿ, ಅಷ್ಟು ಖರ್ಚು ಮಾಡೋದು ಬೇಡ ಅಂತೇಳಿ.
ಹಾಂ,
ಅದರಲ್ಲೂ ಹ್ಞೂ
ಸ್ವಲ್ಪ ಒಂದು ಥಿಂಕಿಂಗಲ್ಲಿ ಇಷ್ಟೇ ಬಾರ್ಡ್ರಲ್ಲಿ ಖರ್ಚು ಮಾಡಬೇಕಂತ ಥಿಂಕ್ ಮಾಡಿಕೊಂಡೇ ಹೋದ್ವಿ. ಸೀರಿಯಸ್ಲಿ ಅದನ್ನು ಮೀರಿ ಹೋಯ್ತು. ನಾವು ತಗೊಂಡಿದ್ದು 5 ಐಟಮು, ಬಟ್ ಅದು ಡಿ ಮಾರ್ಟ್ ಬೆಟರ್ ಅಂತ ಹೋಗ್ತೀವಿ, ಬಟ್ ಏನೋ ಗೊತ್ತಿಲ್ಲ.
ಹ್ಞೂ ಏನಮ್ಮ ಇದು ಶಾಪು?
ಅದಾಗಿ ಅಲ್ಲಿಂದ ನೆಕ್ಸ್ಟ್ ನಂದು ಶಾಂಪು ಖಾಲಿಯಾಗಿತ್ತು. ಸೊ ಅದಕ್ಕೆ ಬ್ಯೂಟಿ ಆ್ಯಂಡ್ ನ್ಯೂಟ್ರಿ ಅಂತ ಒಂದಲ್ಲಿತ್ತು RT ನಗರದಲ್ಲಿ.
ಹಾಂ ಹಾಂ, ಹೌದು ಹೌದು ಹೌದು.
ಸೊ ಆ ಶಾಪ್ಗೆ ಹೋದ್ವಿ, ಬಟ್ ಶಾಂಪು ಸಿಗಲಿಲ್ಲ.
ಇವಳು ಲೋರಿಯಲ್ ಎಕ್ಸ್ಟೆನ್ಸು ಪ್ರೊಫೆಷ್ನಲ್ ಶಾಂಪೂ ಯೂಸ್ ಮಾಡ್ತಾರೆ. ಸೊ ಅದು ಚೆಕ್ ಮಾಡಿದ್ವಿ, ಅಲ್ಲಿ ಸ್ಟಾಕ್ ಇರಲಿಲ್ಲ. ಸೊ ಇಲ್ಲಿ ಚುಮ್ಮಿಗೆ ಅಂತೂ ವರ್ಕೌಟ್ ಆಯಿತು. ಒಳ್ಳೆ ಮೇಕಪ್ ಇದ್ರ ಮುಂದೆಲ್ಲ ಕುತ್ಕೊಂಡು ಮೇಕಪ್ ಮಾಡಿಕೊಂಡು ಹಂಗೂ ಲಿಪ್ ಕೇರ್ ತೊಗೊಂಡ್ಲು ನಮ್ಮ ಪೂಜಾ. ಜೊತೆಗೆ ಇನ್ನೊಂದೇನು pH level ನೋಡಿಕೊಂಡು ಲಿಪ್ಪು ಕಲರ್ ಚೇಂಜ್ ಆಗುತ್ತೆ.
ಹಾಂ, ಅಲ್ಲಿ ಹೌದು, ಅದೊಂದು ತೊಗೊಂಡೆ, ಬಟ್ ಚೆನ್ನಾಗಿದೆ, ಡೈಲಿ ಯೂಸಿಗೆ
ಸೊ ಅದೊಂದು, ಅದರ ಜೊತೆಗೆ ಫೇಸ್ ಮಾಸ್ಕು, ಆಮೇಲೆ ಒಂದು ಲಂಡನ್ ಏನು ಮೆಬಿಲಿನ್ ಕಡೆಯಿಂದ ಒಂದು bag, Makeup kit ಥರ, ಸನ್ಸ್ಕ್ರೀನು, ಆಮೇಲೆ ಇದೇನು ಫೇಸ್ ಬೇಸ್ ಫೌಂಡೇಶನ್ ಅದು.
ಬ್ಯಾಗ್ ಅದು actually makeup kit bag.
ಫೈನಲಿ ಇವತ್ತಿನ ಎಲ್ಲ ಏನು ಶಾಪಿಂಗು ಏನೇನಿತ್ತು ಎಲ್ಲ ಕಥೆನ ಹಾಕಿ ಸೊ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ವಿ. Thank you for watching. Please stay update. ಕಾಯ್ತಾ ಇರಿ, ನಿಮ್ಮೆಲ್ಲರ ಸಪೋರ್ಟ್ ಬೇಕೇ ಬೇಕು ನಮಗೆ. Good night.